ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಇದೊಂದು ಅನಿಸಿಕೆ ಅಷ್ಟೇ. ಕೊನೆಯಲ್ಲಿ ನಾವು ಹೇಳ್ತಕ್ಕಂಥದ್ದು ಸರಿನಾ ತಪ್ಪಾ ತಾವೇ ತೀರ್ಮಾನವನ್ನು ಮಾಡಿ. ಸೊ ಬಂಧುಗಳೇ, ನಿನ್ನೆ ತಾನೇ ಒಂದು ದೊಡ್ಡ ಪ್ರಮಾಣದ ಮಳೆಯಾಗಿದೆ. ಸೊ ಏನೋ ಇಲ್ಲಿ ತಾವು ವೀಕ್ಷಣೆ ಮಾಡಬಹುದು. ಈವಾಗ ನೋಡಿ ಇಷ್ಟು ಪ್ರಮಾಣದ ನೀರು ಹರಿದು ಹೋಗ್ತಾ ಇದೆ. ಸೊ ಬೆಳಗ್ಗೆ ಸರಿಸುಮಾರು ಇದರ ಹತ್ತರಷ್ಟು ನೀರು, ಇದರ ಹತ್ತು ಹತ್ತರಷ್ಟು ಪಟ್ಟು ನೀರು ಪ್ರಮಾಣದ ಹರಿದು ವ್ಯಯವಾಗಿ ಹೋಗ್ತಾ ಇತ್ತು. ಸೊ ತಾವು ಗಮನಿಸಿದಾಗೆ ಇದು ನಾಳೆ ಸಂಜೆ ತನಕನೂ ಇದೇ ಥರ ಇರ್ತದೆ ನೀರು. ನೋಡಿ, ನಾವು ಗಮನಿಸಿದಾಗೆ ನಾಳೆ ಸಂಜೆ ತನಕ ಇದೇ ಥರ ನೀರು ಹರಿತಾ ಇರ್ತದೆ. ಸೊ ಬೆಳಗ್ಗೆ ಇದರ ಹತ್ತರಷ್ಟು ಹೋಗ್ತಾ ಇತ್ತು. ಸೊ ಇದೇನಪ್ಪ ಮತ್ತೆ ಮತ್ತೆ ಹೇಳ್ತಾನೆ ಅಂದ್ಕೊಂಬೇಡಿ. ಸೊ ಇದು ಒಂದು ಬಹಳ ಮುಖ್ಯವಾದ ಮಾಹಿತಿ ಅಂತ ನಾನು ಅಂದುಕೊಂಡಿದ್ದೀನಿ. ಈ ವಿಡಿಯೋ ವಿಶೇಷವಾಗಿ ನಮ್ಮ ಯುವ ಜನತೆಗೆ, ಮುಂದಿನ ಪೀಳಿಗೆಗೆ ಅಂತ ಹೇಳ್ತಿದ್ದೀನಿ. ಯಾಕೆ ನಿನಗೇನು ವಯಸ್ಸಾಗೋಗಿತ್ತು ಅಂತ ಕೇಳಬೇಡಿ. ಯಾಕೆಂದರೆ ನಮ್ಮ ಒಂದು ಸ್ಟಡೀಸ್ ಏನಿದೆ ಅದು ಮುಗಿದೋಯ್ತು, ನಾ ಅದೊಂದು ಸಮಯ ಮುಗಿದೋಯ್ತು. ಸೊ ಅದಕ್ಕೆ ಓದೋ ಟೈಮ್ಲಿ ಚೆನ್ನಾಗಿ ಓದ್ಕೋಬೇಕಂತ ಹೇಳೋದು. ಸೊ ಈಗ ನಮಗೇನಾಗಿದೆ, ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಕುಂಠಿತ, ಅಂದರೆ ಹೆಚ್ಚಿಗೆ ಓದಿಲ್ಲ ನಾವು. ಆದ್ದರಿಂದ ನಮಗೇನಾಗುತ್ತೆ, ಒಂದು ಒಳ್ಳೆ ಸಮಾಜದ ಒಂದು ಏಳಿಗೆಗಾಗಿ ಒಂದು ಉತ್ತಮವಾದ ಸೇವೆ ಸಲ್ಲಿಸಲು ನಮ್ಗೆ ಯಾವುದೇ ತರಹದ ಅಧಿಕಾರಿಗಳು ಇರೋದಿಲ್ಲ. ಸೊ ಆದ್ದರಿಂದ ನನ್ನ ಮುಂದಿನ ಪೀಳಿಗೆಗೆ ಅಂತ ಹೇಳ್ತಾ ಇದ್ದೀನಿ. ಏನಕ್ಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಪ್ರತಿ ವರ್ಷ ನಮ್ಮ ಏನು ಈ ಒಂದು ತಾಳು ಬೆಟ್ಟದ ಸಮೀಪದಲ್ಲಿ ಏನಿಲ್ಲಿ ಒಂದು ಹಳ್ಳ ಹೋಗುತ್ತೆ. ಈ ಹಳ್ಳದಲ್ಲಿ ನೋಡಿ ಈ ರೀತಿ ಅದೆಷ್ಟೋ ಕ್ಯೂಸೆಕ್ಸ್ ನೀರು ತಮಿಳುನಾಡಿಗೆ ಹರಿದು ಪೋಲಾಗಿ ಹೋಗುತ್ತೆ ಬಂಧುಗಳೇ. ಸೊ ನಮ್ಮ ಹಿಂದಿನವರು ಈ ನೀರನ್ನು ತಡಿತಕ್ಕಂಥ ಕೆಲಸವನ್ನು ಮಾಡಲಿಲ್ಲ. ಸೊ ಈಗಿರ್ತಕ್ಕಂಥವ್ರು ಮಾಡೋದೂ ಇಲ್ಲ. ಸೊ ಮುಂದಿನವರು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಅದಕ್ಕೆ ಯುವ ಜನತೆಗೆ, ಯುವ ಪೀಳಿಗೆಗೆ, ಸೊ ನಮ್ಮ ಮುಂದಿನ ಪೀಳಿಗೆಗೆ ಈ ವಿಡಿಯೋ ಅಂತ ಹೇಳ್ತಾ ಇದ್ದೀನಿ. ಸೊ ಬಂಧುಗಳೇ, ಏನು ಈ ತಾಳುಬೆಟ್ಟ ಅಂದರೆ ಮಲೆ ಮಹದೇಶ್ವರರ ತಾಳುಬೆಟ್ಟದ ಸಮೀಪ ಮಲೆ ಮಹದೇಶ್ವರರ ಎಪ್ಪತ್ತೇಳು ಮಲೆಗಳ ಸುತ್ತುವರೆದ ಪ್ರದೇಶದಿಂದ ನೋಡಿ ಇಷ್ಟು ಪ್ರಮಾಣದ ನೀರು ಹರಿದು ವ್ಯಯವಾಗಿ ತಮಿಳುನಾಡು ಸೇರ್ಪಡೆಗೊಳ್ಳುತ್ತೆ. ಅಂದರೆ ನೀವು ಕೇಳ್ಬೋದು, ಎಪ್ಪತ್ತೇಳು ಮಲೆ ಅಂದರೆ ಯಾವ್ಯಾವುದು ಸರ್ ಅಂತ. ಸೊ ನೋಡಿ, ಈ ನೀರು ಏನಿದೆ, ತಪ್ಸರೆ, ಮಜ್ಜನ ಕಣ್ಮಲೆ, ಈ ಕಡೆ ಬಂದು ಕೆಮ್ಮತ್ತಿ ಮಲೆ ಮತ್ತು ಆನುಮಲೆ, ಹಾಗೆ ಕಂಬದ ಮಲೆ. ನೋಡಿ, ಈ ರೀತಿ ಮಹದೇಶ್ವರರ ಎಪ್ಪತ್ತೇಳು ಮಲೆಗಳ ಸುತ್ತುವರೆದ ಪ್ರದೇಶದಿಂದ ನೋಡಿ ಇಷ್ಟು ಪ್ರಮಾಣದ ನೀರು ಸುಮ್ಮನೆ ಕಂಟಿನ್ಯೂ ಆಗಿ ಇದು ಒಂದು ಸಲ ದೊಡ್ಡ ಪ್ರಮಾಣದ ಮಳೆ ಆದಲ್ಲಿ ಈ ರೀತಿ ಕಂಟಿನ್ಯೂ ನೀರು ವ್ಯಯವಾಗಿ ಹರಿದು ಹೋಗ್ತಾ ಇರ್ತದೆ. ಸೊ ಇದನ್ನು ತಡೆದು ನಿಲ್ಲಿಸುವುದರಿಂದ ಸೊ ಬೇಸಿಗೆ ಸಂದರ್ಭದಲ್ಲಿ ಪ್ರಾಣಿಗಳಿಗೆ ನೀರಿನ ಅಭಾವವಿರುವುದಿಲ್ಲ. ಹಾಗೆ ಏನು ಸಾರ್ವಜನಿಕ ಅಂದರೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಏನು ಶಿವರಾತ್ರಿ ಸಂದರ್ಭದಲ್ಲಿ ನೀರಿನ ಸಮಸ್ಯೆಗಳು ಇರೋದಿಲ್ಲ. ಸೊ ಇದಿಷ್ಟು ಪ್ರಮಾಣದ ನೀರು ಸುಮ್ಮನೆ ನೋಡಿ ಏನಕ್ಕೂ ಪ್ರಯೋಜನ ಇಲ್ಲ. ಒಂದು ಕೃಷಿಗೂ ಸಹ ಆಗಲ್ಲ, ಇನ್ಕ್ಲೂಡಿಂಗ್ ಕೃಷಿಗೂ ಸಹ. ಏನು ನಮ್ಮ ಮಾಟಳ್ಳಿ ಭಾಗವಾಗಿ ಕಳೆದ ಎರಡು ದಿನಗಳ ಹಿಂದೆ ಒಂದು ವಿಡಿಯೋ ಪ್ರಸಾರ ಮಾಡಿದ್ದೆ, ಏನು ಸಂಪೂರ್ಣವಾಗಿ ಬೆಳೆ ನಾಶವಾಗಿರ್ತಕ್ಕಂಥ ವಿಡಿಯೋ ಪ್ರಸಾರ ಮಾಡಿದ್ದೆ. ಸೊ ಈ ರೀತಿ ನೀರನ್ನು ವ್ಯಯವಾಗಿ ಬಿಟ್ಬಿಡ್ತಾರೆ. ಅಲ್ಲಿ ಬೆಳೆ ಎಲ್ಲ ಸಂಪೂರ್ಣವಾಗಿ ಮಾಟಳ್ಳಿ ಸುತ್ತುವರೆದ ಪ್ರದೇಶ ಎಲ್ಲ ಬೆಳೆ ಎಲ್ಲ ಸರ್ವನಾಶವಾಗಿದೆ. ಸೊ ಇದನ್ನು ತಡೆಯೋದ್ರಿಂದ ತಡೆಯೋದ್ರಿಂದ ಎಲ್ಲ ತರಹಕ್ಕೂ ಎಲ್ಲ ತರಹಕ್ಕೂ ನೀರಿನ ಒಂದು ಸದುಪಯೋಗ ಆಗುತ್ತೆ. ಸೊ ಈ ಥರ ನನ್ನ ಒಂದು ಅನಿಸಿಕೆ ಅಷ್ಟೇ ಅಪ್ಪ, ಇದು ನಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಅಷ್ಟೇ. ಸೊ ಇದು ಸರಿನಾ ತಪ್ಪ ದಯವಿಟ್ಟು ತಾವೇ ತೀರ್ಮಾನ ಮಾಡಿ. ಈಗ ಸಂಜೆ ಸರಿಸುಮಾರು ಒಂದು ಆರು ಗಂಟೆಯ ಸಂದರ್ಭದಲ್ಲಿ ಈ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ಅದೆಷ್ಟೋ ನೀರು ವ್ಯಯವಾಗಿ ಹೋಗಿದೆ. ಸೊ ಇದು ಹತ್ತರಷ್ಟು ಪಟ್ಟು ನೀರು ಬೆಳಗಿನ ಜಾವ ಹರಿತಾ ಇರ್ತದೆ. ಸೊ ರಾತ್ರಿ ಮಳೆ ಬಂದರೆ ಬೆಳಗ್ಗೆ ಇದರ ಹತ್ತರಷ್ಟು ಇರ್ತದೆ. ಅಷ್ಟು ದೊಡ್ಡ ಪ್ರಮಾಣದ ನೀರು ವ್ಯಯವಾಗಿ ಹೋಗಿರ್ತದೆ. ಇದನ್ನೆಲ್ಲ ಗಮನಿಸಿ ತಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ. ಧನ್ಯವಾದಗಳು. M M S news.